ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ನಿಮಗೆ ಸಾಂಬಾರುಗಳು ಅಂದರೆ ನೀವು ಸಾಂಬಾರು ಮಾಡ್ಕೊಳ್ತೀರಲ್ಲ, ಅದರೊಳಗೆ ಇದು ಒಂದು ಥರದ ಸಾಂಬಾರನ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ನೀವು ವೆರೈಟಿಯಾಗಿ ಸಾಂಬಾರನ್ನ ಮಾಡಿರಬಹುದು. ಈ ಸಾಂಬಾರು ಏನು ವಿಶೇಷತೆ ಅಂದರೆ ಇದರಲ್ಲಿ ನಾನು ಟೊಮೆಟೊನೂ ಹಾಕೋದಿಲ್ಲ ಮತ್ತು ಹುಣಸೆ ಹುಳಿನೂ ಹಾಕೋದಿಲ್ಲ ರೀ. ಹಾಕ್ದೇ ಹುಳಿ ಸಾರಾಗುತ್ತೆ ರೀ. ಇದು ಹೇಗೆಂದರೆ ಈ ಪಲ್ಯೆಯಿಂದ ನೋಡಿರಿ, ಈ ಪಲ್ಯ ಇರೋದು ತುಂಬ ಹುಳಿ ಇರುತ್ತೆ ರೀ. ಇದಕ್ಕೆ ನಾವು ಟೊಮೆಟೊ ಹಾಕ್ದೇ ನಾವು ಇದನ್ನು ಹುಳಿ ಪಲ್ಯ ಮಾ ಸಾರಿ ಹುಳಿ ಸಾರು ಮಾಡ್ಬೋದು ನೋಡಿರಿ. ಅದು ಹೆಂಗಂತ ತೋರಿಸ್ತೀನಿ ನೋಡಿರಿ. ಈ ಪಲ್ಯದಿಂದ ನೀವು ಸಾರನ್ನು ಮಾಡಿದ್ರೆ ನೀವು ವಾರದಲ್ಲಿ ಒಂದೆರಡು ಸಲನಾದರೂ ಈ ಸಾರನ್ನು ನಿಮ್ಗೆ ತಿನ್ಬೇಕನ್ಸುತ್ತೆ ರೀ. ಇದರಲ್ಲಿ ನಾನು ವಿಶೇಷ ಮತ್ತು ಇನ್ನೊಂದು ಏನಂದ್ರೆ ಪುಡಿ ಖಾರನ ಉಪಯೋಗಿಸೋದಿಲ್ಲ ರೀ. ಪುಡಿ ಖಾರ ಅಂದರೆ ಕೆಂಪು ಖಾರನ ಉಪಯೋಗಿಸೋದಿಲ್ಲ ರೀ. ಇಲ್ಲಿ ನಾನು ಉಪಯೋಗಿಸೋದು ಹಸಿಮೆಣ್ಸಿನ್ಕಾಯಿ. ಈ ಹಸಿಮೆಣ್ಸಿನ್ಕಾಯಿ ಹಾಕಿ ಈ ಪಲ್ಯ ಹಾಕಿ ಸಾಂಬಾರು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಲೇಬೇಕು ರೀ. ನೋಡಿರಿ, ನೀವು ನೀವೇ ಹೇಳ್ತೀರಾ ತುಂಬ ಚೆನ್ನಾಗಾಗಿತ್ತು ಅಂತ ಹೇಳಿ. ಈಗ ಆ ಸಾಂಬಾರು ಮಾಡಲಿಕ್ಕೆ ಬೇಕಾದಂತಹ ಸಾಮಗ್ರಿಗಳೇನೆಂದ್ರೆ, ಮೊದಲಿಗೆ ಆ ಪಲ್ಯ ತೋರಿಸಿದ್ನಲ್ಲ ರೀ, ಆ ಪಲ್ಯ ರೀ, ಮತ್ತು ತೊಗರಿಬೇಳೆ ರೀ ಒಂದು ಬಟ್ಲ, ಆಮೇಲೆ ಒಂದು ಟೀ ಸ್ಪೂನಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ ನೋಡಿರಿ. ಇದು ಆಪ್ಷನಲ್, ನಿಮ್ಗೆ ಬೇಕಂದ್ರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಇಲ್ಲರಿ. ಅದು ಹಾಕೋದ್ರಿಂದ ಥಿಕ್ನೆಸ್ ಬರುತ್ತೆ. ಹಂಗಾಗಿ ಬೆಳ್ಳುಳ್ಳಿ ತೊಗೊಂಡೀನಿ ರೀ, ಮತ್ತು ಒಂದು ಇಪ್ಪತ್ತು ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ನಮಗೆ ಖಾರಕ್ಕೆ ಅನುಗುಣವಾಗಿ ನೀವು ನೋಡ್ಕೊಳ್ರಿ. ಆಮೇಲೆ ಸಾಸಿವೆ, ಜೀರಿಗೆ ರೀ, ಆಮೇಲೆ ಅರಿಶಿನ ರೀ, ಆಮೇಲೆ ಇಂಗು ರೀ, ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ, ಒಗ್ಗರಣೆಗೆ ಎಣ್ಣೆ ನೋಡಿರಿ. ಇಷ್ಟು ಬೇಕಾದಂತಹ ಸಾಮಗ್ರಿಗಳು ರೀ. ಈಗ ಮುಂಚೆ ನಾವೀಗ ಕುಕ್ಕರ್ನಲ್ಲಿ ತೊಗರಿಬೇಳೆ ಮತ್ತು ಹೆಸರುಬೇಳೆ ಮತ್ತು ಆ ಪಲ್ಯನ ನಾನು ಹೆಚ್ಚಿಟ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ಕರಿಬೇವು ಸಹ ಬೇಕು ನೋಡಿರಿ ಒಗ್ಗರಣೆಗೆ. ಇಷ್ಟು ಸಾಮಗ್ರಿಗಳು ರೀ. ಇದನ್ನು ಸೈಡಿಗೆ ಇಡೋಣ. ಈಗ ಒಂದು ಕುಕ್ಕರ್ ತಗೊಂಡು ಆ ಕುಕ್ಕರಿಗೆ ನಾವು ತಗೊಂಡಿರುವಂತಹ ಒಂದು ಬಟ್ಲ ತೊಗರಿಬೇಳೆ ನೋಡಿರಿ, ಮತ್ತು ಹಾಗೆ ಒಂದು ಟೀ ಸ್ಪೂನಷ್ಟು ಹೆಸರುಬೇಳೆ ರೀ. ಇದು ಥಿಕ್ನೆಸ್ ಬರುತ್ತೆ ರೀ, ಚೆನ್ನಾಗಿನೂ ಅನ್ಸುತ್ತೆ ರೀ, ಮಂದವಾಗಿ ಕಾಣಿಸುತ್ತೆ. ಹಾಗಾಗಿ ಇಲ್ಲ ನೀವು ಸಂಪೂರ್ಣವಾಗಿ ಇದೇ ಬೇಳೆ ಹಾಕಿನೂ ಸಾರು ಮಾಡಿದ್ರಂದ್ರೂ ಇನ್ನೂ ಚೆನ್ನಾಗಿ ರೀ. ಬೇಳೆ ಹಾಕೋದಕ್ಕಿಂತ ಕಾಳು ಹಾಕಿದ್ರಂತೂ ಇನ್ನೂ ಸೂಪರಾಗಿರುತ್ತೆ ರೀ ಹೆಸರು ಕಾಳು. ಈಗ ನೋಡಿರಿ, ನಾನು ಒಂದೆರಡು ಮೂರು ಸಲ ತೊಳ್ಕೊಂಡು ಈ ಥರ ತೊಗೊಂಡು ಬಂದಿದ್ದೀನಿ. ಇದಕ್ಕೆ ನಾನು ಆವೀಗ ಬೆರೆಸುವಂತಹದ್ದಂದ್ರೆ ಪಲ್ಯ ನೋಡಿರಿ. ಅದನ್ನು ನಾನು ಸಣ್ಣದಾಗಿ ಕಟ್ ಮಾಡಿ ಹೆಚ್ಚಿಟ್ಕೊಂಡಿದ್ದೆ, ತೊಳ್ಕೊಂಡು ಅದನ್ನು ಸಂಪೂರ್ಣವಾಗಿ ಇದ್ರೊಳಗೆ ಹಾಕೊಂಡಿನಿ ರೀ. ಒಂದು ಕಟ್ಟಷ್ಟು ಈ ಹುಣಸಿ ಪಲ್ಯ ರೀ, ಅಂದರೆ ಹುಣ್ಚಿಕ್ಕಿ ಅಂತ ಅಂತಾರೆ ರೀ. ಉತ್ತರ ಕರ್ನಾಟಕದಲ್ಲಿ ಇದು ಸ್ಪೆಷಲ್ ರೀ. ಈಗ ಇದಕ್ಕೇ ನಾನು ಒಂದು ನಾಲ್ಕೈದು ಮೆಣಸಿನ್ಕಾಯಿ ಮತ್ತು ಹಾಗೆ ಸ್ವಲ್ಪ ಕರಿಬೇವು ಮತ್ತು ಒಂದು ನಾಲ್ಕೈದು ಬೆಳ್ಳುಳ್ಳಿ ರೀ.
ಒಂದು ನಾಲ್ಕು ಬೆಳ್ಳುಳ್ಳಿ ಆದಮೇಲೆ ಇದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಳ್ರಿ. ಹಾಗೆ ಒಂಚೂರು ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ರಿ. ನಂತರ ಇದು ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ರಿ. ಕರೆಕ್ಟಾಗಿ ಮುಳುಗುವಷ್ಟು ನೀರು ಹಾಕ್ಕೊಳ್ರಿ. ಅದಕ್ಕೂ ಹೆಚ್ಚಾಗಿ ನೀರು ಹಾಕೋಬೇಡ್ರಿ, ಯಾಕಂದ್ರೆ ಕುಕ್ಕರಿಂದ ಹೊರಗೆ ಬರುತ್ತೆ. ಮತ್ತು ನಮ್ಗೆ ನೀರಿನ ಪ್ರಮಾಣವೂ ಹೆಚ್ಚಾಗಬಾರ್ದು ರೀ. ಇಷ್ಟರಲ್ಲೇ ಕುದೀಲಿ. ಆಮೇಲೆ ಬೇಕಂದ್ರೆ ನೀರು ಬೆರೆಸ್ಕೊಂಡು ಸಾಂಬಾರು ಮಾಡೋಣಂತ. ಈಗ ಇದನ್ನು ಮೂರು ಸೀಟಿ ಆಗಿ ಕುಕ್ಕರ್ ಕುದಿಸೋಣ ರೀ. ನಂತರ ಈಗ ನಾನು ಅದು ಸೀಟಿ ಆಗೋಷ್ಟ್ರೊಳಗನೆ ಇಲ್ಲಿ ನಾನು ಅದಕ್ಕೆ ಮ ಬೇಕಾದಂಥ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ ರೀ. ಒಂದು ಈ ಥರ ಸಣ್ಣ ಜಾರೊಳಗೆ ನಾನು ಆಗಲೇ ತೋರಿಸಿದ್ನಲ್ಲ ರೀ, ಒಂದು ಹದಿನೈದು ಮೆಣಸಿನ್ಕಾಯಿನ ಹಾಕ್ಕೊಂಡೀನಿ ರೀ. ಮತ್ತು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ರೀ, ಹಾಗೆ ಜೀರಿಗೆ ರೀ. ಇದನ್ನಷ್ಟು ಗ್ರೈಂಡ್ ಮಾಡ್ಕೊಂಬರೋಣ್ರಿ. ತರಿ ತರಿಯಾಗಿಯೂ ಮಾಡ್ಕೊಳ್ರಿ, ಪೇಸ್ಟ್ ಆದರೂ ಮಾಡ್ಕೊಳ್ರಿ, ಪರವಾಗಿಲ್ಲ. ನೀರು ಬೆರೆಸ್ಬೇಡ್ರಿ ಇದಕ್ಕೆ. ನೋಡಿರಿ, ನಾನು ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ, ಈ ಥರ ತರಿ ತರಿಯಾಗಿದೆ. ಇದನ್ನು ಸ್ವಲ್ಪ ಪಕ್ಕಕ್ಕೆ ಇಟ್ಟು ಈಗ ನಾವು ಇದರೊಳಗಡೆ ಬೆಳ್ಳುಳ್ಳಿನ ಮತ್ತು ಒಗ್ಗರಣೆಗೆ ಬೇಕಾದಂಥ ಮಸಾಲೆನ ಜಜ್ಕೊಳ್ಳೋಣ ನೋಡಿರಿ. ಈಗ ನಾನು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರೀ ಸಂಪೂರ್ಣವಾಗಿ. ಇದನ್ನು ಸ್ವಲ್ಪ ಅಬಡ ಜಬಡ ಅಂದರೆ ತರಿ ತರಿಯಾಗಿಯೇ ಜಜ್ಕೊಳ್ರಿ. ಇದರಲ್ಲಿ ಸ್ವಲ್ಪ ಅರ್ಧ ಭಾಗ ಅಂದರೆ ಅರ್ಧ ಭಾಗ ಅಲ್ಲ, ಮುಕ್ಕಾಲು ಭಾಗನ ತೆಗೆದುಕೊಂಡು ನಾನು ಕಾಲು ಭಾಗನ ಅಲ್ಲೇ ಇಟ್ಟಿದ್ದೀನಿ ರೀ. ಅದರೊಳಗೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಮೆಣಸು ಮತ್ತು ಒಂಚೂರು ಜೀರಿಗೆನ ಹಾಕ್ಕೊಂಡು ಜಜ್ಕೊಳ್ತೀನಿ ನೋಡಿರಿ. ಇದನ್ನು ಸಣ್ಣ ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ಜಜ್ಕೊಳ್ರಿ. ಈ ಮೆಣಸಿನ ಕಾಳನ್ನು ರುಚಿ ಘಮ್ ಅನ್ನುತ್ತೆ ರೀ ಸಾಂಬಾರಿನಲ್ಲಿ. ನೋಡಿರಿ, ಈ ಥರ ಜಜ್ಕೊಂಡಾಗಿದೆ. ಇದಿಷ್ಟು ಒಗ್ಗರಣೆಗೆ ಬೇಕಾದಂಥ ಮಸಾಲೆಗಳನ್ನು ರೆಡಿ ಮಾಡ್ಕೊಂಡ್ವಿ. ಅಷ್ಟರಲ್ಲೇ ನಮ್ದು ಕುಕ್ಕರ್ ಸೀಟಿ ಆಗಿದೆ ರೀ. ಈಗದ ನೆಕ್ಸ್ಟ್ ಈ ಕುಕ್ಕರ್ನ ಹವೆ ತೆಗೆದು ನೋಡಿರಿ, ನಮ್ದು ಎಷ್ಟು ಪರ್ಫೆಕ್ಟಾಗಿ ಕುದ್ದಿದೆ ರೀ. ಕರೆಕ್ಟಾದ ಅಳತೆ ಪ್ರಮಾಣದಲ್ಲಿ ನೀರು ಹಾಕಿ ಕುದಿಸ್ಕೊಂಡು ನೋಡಿರಿ. ನಮ್ದು ಈಗ ಮ್ಯಾಶ್ ಮಾಡೋದು ಅವಶ್ಯಕತೆ ಇದ್ದರೆ ಮಾಡ್ಕೊಳ್ಬೋದು. ನನಗಿಲ್ಲಿ ಇನ್ನೂ ಪೇಸ್ಟ್ ಬೇಕ್ರಿ, ಇನ್ನೂ ತಿಳಿ ಆಗ್ಬೇಕ್ರಿ. ಹಂಗಾಗಿ ನಾನಿಲ್ಲೇ ಬೇಳೆ ತಿರುಗೋದನ್ನು ತಗೊಂಡು ಸ್ವಲ್ಪ ಇನ್ನೂ ಸಣ್ಣದಾಗಿ ಮಾಡ್ತೀನಿ ರೀ. ಈ ಥರ ನಿಮ್ಮಲ್ಲಿ ಇದ್ದರೆ ತಗೊಳ್ರಿ, ಇಲ್ಲ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶ್ ಮಾಡಿರಿ. ಈ ಥರ ತೀರ್ಕೊಂಡಾದಮೇಲೆ ಇದಕ್ಕೆ ಒಂದು ಚರಿಗೆಯಷ್ಟು ನೀರು ಹಾಕಿ ಇಡೋಣ ರೀ.
ಇದಾದ ನಂತರ ಇದಕ್ಕೇನೆ ನಾವು ಈಗ ಒಗ್ಗರಣೆ ಹಾಕ್ಬೇಕು ನೋಡಿರಿ. ಅದಕ್ಕೊಂದು ನಿಮ್ಗೆ ಎಷ್ಟು ಬೇಕು ಅಷ್ಟು ಅಳತೆದಲ್ಲಿ ನೋಡಿಕೊಂಡು ನೀರು ಹಾಕ್ಕೊಂಡು ಈ ಥರ ಸೈಡಿಗೆ ಇಡ್ರಿ. ನಮ್ದು ಥಿಕ್ನೆಸ್ ನೋಡಿರಿ ಕರೆಕ್ಟಾಗಿದೆ. ನಾವು ಇನ್ನೂ ಒಗ್ಗರಣೆ ಆದಮೇಲೆ ಮತ್ತೆ ಸ್ವಲ್ಪ ನೀರು ಬೇಯಿಸ್ಕೊಳ್ಳೋಣ ರೀ. ಆಮೇಲೆಗೆ ನಮ್ದು ಎಷ್ಟು ಪ್ರಮಾಣಕ್ಕೆ ಸಾರು ಬೇಕಾಗುತ್ತೋ ಅಷ್ಟು ಪ್ರಮಾಣಕ್ಕೆ ನೀರು ಹಾಕ್ಕೊಳ್ಳೋಣ ಅಂತ. ಈಗಿಲ್ಲೇ ನಾನು ಒಂದು ಪಾತ್ರೆ ಒಳಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಆಮೇಲೆಗೆ ಕರಿಬೇವು ಸ್ವಲ್ಪ ಹಾಕ್ರಿ, ಕರಿಬೇವು ಸರಿಯಾಗಿ. ನಂತರ ಇದಕ್ಕೆ ನಾನು ಆಗಲೇ ಜಜ್ಜಿಟ್ಕೊಂಡಿರುವಂತಹ ಮೆಣಸು, ಜೀರಿಗೆ ಮತ್ತು ಬೆಳ್ಳುಳ್ಳಿ ಇದ್ರದ್ದು ಪೇಸ್ಟ್. ನಂತರ ಸ್ವಲ್ಪ ಅದ್ರ ಫ್ಲೇವರ್ ಬಿಟ್ಕೊಂಡಾದ್ಮೇಲೆ ನಾವು ಮತ್ತೆ ಬೆಳ್ಳುಳ್ಳಿನ ಹಾಕೊಳ್ಳೋಣ ರೀ ಸಪ್ರೇಟಾಗಿ. ಇದಕ್ಕೆ ಅರಿಶಿನ ರೀ. ಆಮೇಲೆ ಇದಕ್ಕೆ ನೀವು ಬೇಕಂದ್ರೆ ಈಗೇ ಖಾರ ನೋಡ್ಕೊಂಡು ಹಾಕ್ಕೊಳ್ರಿ, ಯಾಕಂದರೆ ನಾನು ಆಲ್ರೆಡಿ ಮೆಣಸಿನ್ಕಾಯಿ ಅದ್ರೊಳಗೆ ರುಬ್ಬಿದ್ದೀನಿ, ಕುದಿಯುವಾಗ ಹಾಕಿದ್ನಲ್ಲ ಅದ್ರೊಳಗೆ ಆಲ್ರೆಡಿ ಖಾರ ಐತಿ ಸ್ವಲ್ಪ ಪ್ರಮಾಣಕ್ಕೆ. ನಿಮ್ಗೆ ಅಷ್ಟೇ ಬೇಕಾಗಿದ್ರೆ ಅಷ್ಟೇ ಇಡ್ರಿ, ಇಲ್ಲ ಅಂತಂದರೆ ನಾನು ಆಗಲೇ ಪೇಸ್ಟ್ ಮಾಡಿದ್ದೀನಲ್ಲ, ನಮ್ಮಲ್ಲೇ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಹಾಗಾಗಿ ನಾವೇನು ಮಾಡ್ತೀವಿ ಖಾರನ ಮತ್ತೆ ಹಾಕ್ತೀನಿ ರೀ ನಾನು. ನೀವು ಇಲ್ಲ ಇಷ್ಟೇ ಬೇಕಂದರೆ ಇಷ್ಟಕ್ಕೆ ಬಿಡ್ಬೋದು. ನೀವು ಕುದಿಯುವಾಗ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ವಲ್ಲ ನಾವು, ಅಷ್ಟ್ರ ಮೇಲೇ ನೀವು ಸಾರನ್ನು ಬಿಡ್ಬೋದು. ಈಗ ನೋಡಿರಿ ಒಗ್ಗರಣೆ ಹಾಕಿದಾದ್ಮೇಲೆ ಅದಕ್ಕೊಂದು ಸೌಟು ಬೇಳೆನ ಹಾಕಿ ಮುಚ್ಚಿ ಅದ್ರ ಘಮ ಪರಿಮಳ ಜಾಸ್ತಿ ಹೊರಗಡೆ ಹೋಗ್ಬಾರ್ದಂತ ಆ ಥರ ಮುಚ್ಚಾದ್ಮೇಲೆ ಇದ್ದ ಇನ್ನು ಉಳಿದಂತಹ ಸಾಂಬಾರನ್ನ ಇದಕ್ಕೆ ಹಾಕೊಳ್ಳೋಣ ರೀ. ಇದಾದ ನಂತರ ನಾನಿಲ್ಲೇ ರುಬ್ಬಿಟ್ಕೊಂಡಿರುವಂತಹ ಮೆಣಸಿನ್ಕಾಯಿ ಅಂದರೆ ಚಟ್ನಿ, ಹಸಿರು ಚಟ್ನಿ ನಮ್ಮಲ್ಲೇ ಫೇಮಸ್ ರೀ ಉತ್ತರ ಕರ್ನಾಟಕದಲ್ಲಿ. ಆ ಚಟ್ನಿನ ಇದ್ರೊಳಗೆ ಈಗ ಹಾಕ್ತೀನಿ ರೀ. ಅದಕ್ಕೆ ನಾನು ಆಗಲೇ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡು ಇಟ್ಕೊಂಡಿದ್ದೀನಲ್ರಿ, ಅದನ್ನು ಅದನ್ನು ಒಗ್ಗರಣೆ ಒಳಗೂ ನೀವು ಬೇಕಂದ್ರೆ ಹಾಕ್ಬೋದು, ಇಲ್ಲ ನಿಮ್ಗೆ ಸಪ್ಪಂದು ಇದೇ ಥರ ಇಷ್ಟೇ ಬೇಕಾಗಿತ್ತು ಅಂದ್ರೆ ಇಷ್ಟನ್ನು ನಡೀತದೆ. ಉಪ್ಪು ಹಾಕಿ ಇಷ್ಟನ್ನೇ ಮಾಡಿಕೊಡ್ರಿ, ಇದು ಸಹ ತುಂಬ ಟೇಸ್ಟಿ ಆಗುತ್ತೆ. ಖಾರ ತಿನ್ನೋರಿಗೆ, ತಿನ್ನಲಾರ್ದವ್ರಿಗೆ ಹೇಳ್ತಾ ಇದ್ದೀನಿ, ನಮ್ಮ ಖಾರ ತಿನ್ನೋರಿಗೆ ಈ ಥರ ನಾವು ಚಟ್ನಿ ರುಬ್ಕೊಂಡು ಇಟ್ಕೊಂಡಿವಲ್ರಿ, ಅದನ್ನು ಈ ಸ್ಟೇಜಲ್ಲಿ ಹಾಕ್ಬೇಕು ನೋಡಿರಿ. ಇದು ಸರಿಯಾಗಿ ಕುದಿ ಬರ್ಬೇಕ್ರಿ. ಇದನ್ನು ನೀರಿನ ಪ್ರಮಾಣ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಈವಾಗಲೇ ಹಾಕ್ಕೊಳ್ರಿ.
ಇದು ಎಷ್ಟು ತಿಳಿ ಅನ್ಸುತ್ತಲ್ರಿ, ತಿಳಿ ಇದ್ದಷ್ಟು ಚೆನ್ನಾಗಿ ರೀ. ಗಟ್ಟಿ ಆದರೆ ಅಷ್ಟೊಂದು ರುಚಿ ಅನ್ಸ ಅಂದ್ರೆ ರುಚಿ ಅಂದ್ರೆ ಏನು ರೀ, ತಿನ್ನುವಾಗ ಸರಿಯಾಗಿ ಅನ್ಸಲ್ಲ ರೀ. ಸ್ವಲ್ಪ ಖಾರ ಖಾರ ರಸಮ್ ಥರ ಇರ್ಬೇಕು ನೋಡಿರಿ, ಸ್ವಲ್ಪ ತಿಳಿ ಇದು ಅಂದ್ರೆ ಖಾರ ಹುಳಿ ಅಲ್ರಿ. ನಾನು ಇದ್ರೊಳಗೆ ನೋಡಿದ್ರಿ, ನಾನು ಹೇಳ್ದ ಹಾಗೆ ಟೊಮೆಟೊನೂ ಹಾಕಿಲ್ಲ ಮತ್ತು ಹಾಗೆ ಹುಣಸೆ ಹುಳಿನೂ ಹಾಕಿಲ್ಲ ರೀ. ಈ ಪಲ್ಯೆಯಲ್ಲೇ ಹುಣಸೆ ಹುಳಿ ಜಾಸ್ತಿ ಇರುತ್ತೆ ರೀ. ಹಾಗಾಗಿ ನೋಡಿರಿ ನಾನು ರುಚಿ ನೋಡಿಕೊಂಡೆ ಸ್ವಲ್ಪ, ಈಗ ಕರೆಕ್ಟಾಗಿದೆ ರೀ. ಇನ್ನು ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಅದಕ್ಕೆ ನಾನು ಉಪ್ಪನ್ನು ಒಂಚೂರು ಬೆರೆಸ್ಕೊಳ್ತೀನಿ ರೀ. ನೀವು ನೋಡಿ ಹಾಕ್ಕೊಳ್ರಿ, ರುಚಿ ನೋಡಿಕೊಂಡು. ನೋಡಿರಿ ನಮ್ಮದು ಕುದಿನೂ ಬಂತು, ಪರ್ಫೆಕ್ಟಾಗಿ ನಮ್ದು ರೆಡಿ ಆಯ್ತಿದೆ ಸಾಂಬಾರು. ಅನ್ನದ ಜೊತೆನೂ ಸೂಪರ ಸಾಂಬಾರು, ಇದು ಇಡ್ಲಿ ಜೊತೆನೂ ಸರಿಯಾಗಿರಿ. ನಾನು ಟೇಸ್ಟ್ ಮಾಡ್ತೀನಿ ಇಲ್ಲಿ ಹೆಂಗಾಗೈತೆ ಅಂತ ಹೇಳಿಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ ನಾನು ಟೇಸ್ಟ್ ಮಾಡಾಕತ್ತೀನಿ ಸ್ವಲ್ಪ. ನೋಡಿರಿ, ನೋಡ್ಲಿಕ್ಕೆ ಎಷ್ಟೊಂದು ಸೂಪರಾಗಿ ಕಾಣಿಸಾಗ್ತದೆ. ಸಪ್ಪನ್ ಬೇಳೆ ಅನ್ಸ್ಕೊಂಡ್ರೆ ಇದು ಸಪ್ಪನ್ ಬೇಳೆ ಅಲ್ಲ ರೀ, ಖಾರ ಬೇಳೆ ಅಲ್ಲ ರೀ. ನಾವು ಮೆಣ್ಸಿನ್ಕಾಯಿ ಹಾಕಿ ಮೆಣಸು ಹಾಕಿ ಮಾಡಿದ್ದೀವಲ್ರಿ, ಹುಳಿ ಹುಳಿ ಖಾರ ಖಾರ ಸೂಪರ್ ಆಗೈತೆ ನೋಡಿರಿ. ಹಾಗಿದ್ರೆ ತಡ ಯಾಕ್ರಿ, ಇದೇ ಥರದ ನೀವು ಮಾಡ್ಕೊಂಡು ತಿನ್ನಿರಿ ಒಂದ್ಸಲ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.